Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಮನೆಯಲ್ಲಿ ಒಣಗೋಗಿರುವಂತಹ ತುಳಸಿ ಗಿಡವನ್ನು ಯಾವ ದಿನದಂದು ತೆಗೆದು ವಿಸರ್ಜನೆಯನ್ನು ಮಾಡಬೇಕು, ಹಾಗೆ ಹೊಸ ತುಳಸಿ ಗಿಡವನ್ನು ನೆಡೋರು ಯಾವ ದಿನ ನೆಟ್ಟರೆ ತುಂಬಾ ಒಳ್ಳೆಯದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಮನೆಯಲ್ಲಿ ತುಳಸಿ ಗಿಡವನ್ನು ನೆಟ್ಟಿರೋರು ಕೆಲವೊಂದು ನಿಯಮಗಳನ್ನ ಪಾಲನೆ ಮಾಡಬೇಕಾಗತ್ತೆ. ಯಾವತ್ತಂದರೆ ಅವತ್ತು ತುಳಸಿ ದಳವನ್ನು ಕೀಳೋದಾಗಲಿ ಮುಟ್ಟೋದಾಗಲಿ ಮಾಡಬಾರ್ದು. ಇದೆಲ್ಲದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಹಿಂದೂ ಸಂಪ್ರದಾಯದಲ್ಲಿ ತುಳಸಿ ಗಿಡಕ್ಕೆ ಸಾಕಷ್ಟು ಮಹತ್ವವನ್ನು ಕೊಟ್ಟಿದ್ದಾರೆ. ತುಳಸಿ ಗಿಡ ದೇವಿಯ ಸಂಕೇತ. ತುಳಸಿ ಗಿಡದಲ್ಲಿ ವಿಷ್ಣು ಹಾಗೆ ಮಹಾಲಕ್ಷ್ಮಿ ನೆಲೆಸಿರ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಯಾರ ಮನೆಯ ಮುಂದೆ ತುಳಸಿ ಗಿಡ ಅಥವಾ ತುಳಸಿ ಬೃಂದಾವನ ಇರುತ್ತೋ ಅಂಥವರ ಮನೆಯಲ್ಲಿ ಸದಾಕಾಲ ಸುಖ, ಸಂತೋಷ, ನೆಮ್ಮದಿ ಇರುತ್ತೆ ಅಂತ ಹೇಳ್ಬೋದು. ಹಾಗಾದರೆ ತುಳಸಿ ಗಿಡವನ್ನು ಯಾವ ದಿನ ನೆಟ್ಟರೆ ತುಂಬ ಒಳ್ಳೆಯದು, ಹಾಗೆ ಒಣಗೋಗಿರುವಂತಹ ತುಳಸಿ ಗಿಡವನ್ನು ಯಾವತ್ತು ತೆಗಿಬೇಕು ಅನ್ನೋದನ್ನು ಇವತ್ತು ತಿಳ್ಕೊಳ್ಳೋಣ. ನೋಡಿ, ನಮ್ಮ ಹಿಂದೂ ಧರ್ಮದಲ್ಲಿ ಪ್ರತಿ ಕೆಲಸ ಮಾಡೋದಕ್ಕೂ ಅಥವಾ ಪ ಪ್ರತಿಯೊಂದು ಪೂಜೆ ಮಾಡೋದಕ್ಕೂ ಕೂಡ ಮಂಗಳಕರವಾದಂತಹ ದಿನ ಅಂತ ಇರುತ್ತೆ, ಹಾಗೆ ಶುಭ ಮುಹೂರ್ತ ಅಂತಲೂ ಕೂಡ ಇರುತ್ತೆ. ಅದೇ ರೀತಿಯಲ್ಲಿ ತುಳಸಿ ಗಿಡವನ್ನು ನೆಡೋದಕ್ಕೂ ಕೂಡ ಶಾಸ್ತ್ರದಲ್ಲಿ ಶುಭ ದಿನ ಅಂತ ಸೂಚಿಸಿದ್ದಾರೆ. ಮೊದಲಿಗೆ ಯಾವ ಯಾವ ದಿನದಂದು ನಾವು ತುಳಸಿ ಗಿಡವನ್ನು ನೆಡಬಾರ್ದು ಅಂತ ತಿಳ್ಕೊಳ್ಳೋಣ. ಸೋಮವಾರ, ಬುಧವಾರ ಹಾಗೆ ಭಾನುವಾರ ತುಳಸಿ ಗಿಡವನ್ನು ನೆಡಬಾರ್ದು ಅಂತ ಹೇಳ್ತಾರೆ. ಭಾನುವಾರದ ದಿನ ತುಳಸಿ ಗಿಡವನ್ನು ಮುಟ್ಟೋದು ಕೂಡ ತಪ್ಪು ಅಂತ ಹೇಳ್ತಾರೆ. ಇನ್ನು ಈ ಮೂರು ದಿನಗಳನ್ನು ಹೊರತುಪಡಿಸಿ ಏಕಾದಶಿ ದಿನದಂದು ಕೂಡ ನಾವು ತುಳಸಿ ಗಿಡವನ್ನು ನೆಡಬಾರ್ದು. ಏಕಾದಶಿ ದಿನ ನಾವು ತುಳಸಿ ಗಿಡವನ್ನು ನೆಡಲೂಬಾರ್ದು, ಹಾಗೆ ತುಳಸಿ ದಳವನ್ನು ಕೂಡ ಕೀಳಬಾರ್ದು. ಹಾಗಾಗಿನೇ ನಾಳೆ ಏಕಾದಶಿ ಇದೆ ಅಂದರೆ ಹಿಂದಿನ ದಿವಸನೇ ತುಳಸಿ ದಳವನ್ನು ನಾವು ತೆಗೆದಿಟ್ಕೋಬೇಕಾಗತ್ತೆ. ಇನ್ನು ಈ ತುಳಸಿ ಗಿಡವನ್ನು ಸೂರ್ಯಗ್ರಹಣ ಅಥವಾ ಚಂದ್ರಗ್ರಹಣ ಯಾವುದೇ ಗ್ರಹಣ ಇದ್ದರೂ ಕೂಡ ಅವತ್ತಿನ ದಿವಸ ತುಳಸಿ ಗಿಡವನ್ನು ನೆಡಬಾರ್ದು, ನೆನಪಲ್ಲಿ ಇಟ್ಕೋಬೇಕಿದನ್ನು. ಇನ್ನು ಗ್ರಹಣದ ಸಮಯದಲ್ಲಿ ನಾವೇನು ಮಾಡ್ತೀವಿ, ಕುಡಿಯೋ ನೀರಿಗೆ, ಆಹಾರ ಪದಾರ್ಥಗಳಿಗೆ ಇವೆಲ್ಲದಕ್ಕೂ ಕೂಡ ದರ್ಬೆಯನ್ನು ಹಾಕಿಡ್ತೀವಿ. ಎಲ್ರಿಗೂ ಕೂಡ ದರ್ಬೆ ಸಿಗಲ್ಲ ಅಂಥ ಸಮಯದಲ್ಲಿ ತುಳಸಿ ದಳಗಳನ್ನು ನಾವು ಕುಡಿಯೋ ನೀರಿಗೆ ಅಥವಾ ಆಹಾರ ಪದಾರ್ಥಗಳ ಮೇಲೆ ಹಾಕ್ಬೋದು. ಆದರೆ ಗ್ರಹಣದ ದಿನ ಯಾವುದೇ ಕಾರಣಕ್ಕೂ ತುಳಸಿ ಗಿಡವನ್ನು ಮುಟ್ಟಬಾರ್ದು, ದಳಗಳನ್ನು ಕೂಡ ಕೀಳಬಾರ್ದು. ನಾಳೆ ಗ್ರಹಣ ಇದೆ ಅಂದರೆ ಹಿಂದಿನ ದಿವಸನೇ ಆ ತುಳಸಿ ದಳಗಳನ್ನು ಎತ್ತಿಟ್ಕೊಂಡು ನಾವು ಕುಡಿಯುವಂಥ ನೀರಿಗೆ ಅಥವಾ ಆಹಾರ ಪದಾರ್ಥಗಳ ಮೇಲೆ ಹಾಕೊಬೋದು. ಇದಿಷ್ಟು ಯಾವ್ಯಾವ ದಿನಗಳು ನಾವು ತುಳಸಿ ಗಿಡವನ್ನು ನೆಡಬಾರ್ದು ಅಂತ ತಿಳಿಸಿದ್ದೀನಿ. ಇನ್ನು ಯಾವ ದಿನ ತುಳಸಿ ಗಿಡ ನೆಡೋದಕ್ಕೆ ತುಂಬಾ ಸೂಕ್ತವಾದಂತಹ ದಿನ ಅಂತ ಇವಾಗ ತಿಳ್ಕೊಳ್ಳೋಣ. ಹೊಸ ತುಳಸಿ ಗಿಡವನ್ನು ನೆಡೋದಕ್ಕೆ ಗುರುವಾರ ತುಂಬಾ ಮಂಗಳಕರವಾದಂತಹ ದಿನ ಅಂತ ಪರಿಗಣಿಸಲಾಗಿದೆ. ಗುರುವಾರ ಮಾತ್ರ ಅಲ್ಲದೆ ಶುಕ್ರವಾರ ಹಾಗೆ ಶನಿವಾರ ದಿನನೂ ಕೂಡ ನೀವು ಹೊಸ ತುಳಸಿ ಗಿಡವನ್ನು ನೆಡ್ಬೋದು. ಗುರುವಾರ ತುಳಸಿ ಗಿಡವನ್ನು ನೆಟ್ಟರೆ ಗುರು ರಾಯರ ಅಥವಾ ಗುರುಗಳ ಒಂದು ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ಶುಕ್ರವಾರ ದಿನ ನೀವು ತುಳಸಿ ಗಿಡವನ್ನು ನೆಡೋದ್ರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದ ನಿಮಗೆ ಸಿಗುತ್ತೆ.
ಹಾಗೆ ಶನಿವಾರ ದಿನ ನೀವೇನಾದರೂ ತುಳಸಿ ಗಿಡವನ್ನು ನೆಟ್ಟರೆ ವಿಷ್ಣುವಿನ ಆಶೀರ್ವಾದದ ಜೊತೆಗೆ ನಿಮಗೆ ಆರ್ಥಿಕ ಸಮಸ್ಯೆಗಳು ಏನೇ ಇದ್ರೂ ಕೂಡ ಅದೆಲ್ಲವೂ ಕಡಿಮೆ ಆಗತ್ತೆ. ನೆನಪಲ್ಲಿಟ್ಕೊಳ್ಳಿ, ಹೊಸ ತುಳಸಿ ಗಿಡ ನೆಡೋದಕ್ಕೆ ಗುರುವಾರ ಹಾಗೆ ಶುಕ್ರವಾರ, ಶನಿವಾರ ಈ ಮೂರು ದಿನಗಳು ತುಂಬ ಸೂಕ್ತವಾದಂತಹ ದಿನಗಳು. ಇದಲ್ಲದೆ ತುಳಸಿ ಗಿಡವನ್ನು ನೆಡೋದಕ್ಕೆ ತುಂಬಾ ಸೂಕ್ತವಾದಂತಹ ಮಾಸ ಅಥವಾ ದಿನಗಳು ಅಂತಂದರೆ ಅದು ಕಾರ್ತಿಕ ಮಾಸ. ಕಾರ್ತಿಕ ಮಾಸದಲ್ಲಿ ತುಳಸಿ ಗಿಡವನ್ನು ನೆಡೋದಕ್ಕೆ ತುಂಬಾ ಮಂಗಳಕರವಾದಂತಹ ದಿನಗಳು ಅಂತ ಪರಿಗಣಿಸಲಾಗಿದೆ. ಕಾರ್ತಿಕ ಮಾಸದಲ್ಲಿ ತುಳಸಿ ಗಿಡವನ್ನು ಮನೆಯಲ್ಲಿ ನೆಟ್ಟು ಪ್ರತಿದಿನ ಸಂಜೆ ತುಳಸಿ ಗಿಡದ ಮುಂದೆ ತುಪ್ಪದ ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದಾಗತ್ತೆ. ಇಡೀ ತಿಂಗಳು ನೀವು ಪ್ರತಿದಿನ ಒಂದು ದಿನನೂ ತಪ್ಪಿಸದೆ ತುಳಸಿ ಗಿಡದ ಮುಂದೆ ತುಪ್ಪದ ದೀಪ ಹಚ್ಚಿದ್ರೆ ಅಥವಾ ಎಣ್ಣೆ ದೀಪವನ್ನು ಕೂಡ ಹಚ್ಬೋದು. ಹಚ್ತಾ ಬಂದರೆ ಮನೆಯಲ್ಲಿ ಸಮೃದ್ಧಿ ಆಗತ್ತೆ, ಸಂತೋಷದಿಂದ ಆ ಮನೆಯಲ್ಲಿ ಜೀವನವನ್ನು ನಡೆಸ್ಬೋದು ಅಂತ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ತಿಳಿಸಿದ್ದಾರೆ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಹೊಸ ತುಳಸಿ ಗಿಡವನ್ನು ಯಾವ ದಿನ ನೆಡಬೇಕು, ಹಾಗೆ ಮನೆಯಲ್ಲಿ ಒಣಗೋಗಿರುವಂಥ ತುಳಸಿ ಗಿಡವನ್ನು ಯಾವ ದಿನ ಬದಲಾಯಿಸಬೇಕು ಅನ್ನೋದೆಲ್ಲದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.